ಬಂಧುಗಳೇ, ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇದು ಬೇಸಿಗೆಯ ಸಮಯ. ಬೇಸಿಗೆ ಸಮಯ ಆದ್ದರಿಂದ ಸೊ ಇಲ್ಲಿ ನೀರು ಸ್ವಲ್ಪ ಇದೆ. ಸೊ ನೀರು ಸ್ವಲ್ಪ ಇರೋದ್ರಿಂದ ಏನಾಗತ್ತೆ ಅಂದರೆ, ಈ ಕಾಡು ಪ್ರಾಣಿಗಳು, ಜಿಂಕೆ ಇನ್ನಿತರ ಪ್ರಾಣಿಗಳು ಸೊ ರಸ್ತೆಯನ್ನು ದಾಟ್ತವೆ. ಸೊ ಆ ಭಾಗವಾಗಿರ್ತಕ್ಕಂಥ ಆ ಜಿಂಕೆಗಳು ಸೊ ಇಲ್ಲಿರ್ತಕ್ಕಂಥ ಸ್ವಲ್ಪ ನೀರನ್ನು ಕುಡಿಯಲು ಸೊ ಈ ಭಾಗವಾಗಿ ಆಗಮಿಸ್ತವೆ. ದಯವಿಟ್ಟು ಪ್ರವಾಸಿಗರು, ವಾಹನ ಸವಾರರು, ಏನು ನಾವು ತಾಳೆ ಬೆಟ್ಟದಿಂದ ಸ್ವಲ್ಪ ಹಿಂದೆ, ಹಾಗೆ ಈ ಒಂದು ಮೂಕಳ್ಳಿ ಮಾರಮ್ಮನ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ತಾವು ವಾಹನದಲ್ಲಿ ಆಗಮಿಸ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಹೋಗ್ರಪ್ಪ. ದಯವಿಟ್ಟು ಇದೊಂದು ಒಳ್ಳೆ ಮೆಸೇಜು, ಒಳ್ಳೆ ಸಂದೇಶ. ತಾವು ಈಗಾಗಲೇ ವೀಕ್ಷಣೆ ಮಾಡಿದ್ವಿ ನೋಡಿ, ಆ ಜಿಂಕೆಗಳು ನೀರು ಕುಡಿತಾ ಇದ್ವು, ಸೊ ಅವು ಪಾಸ್ ಆದ್ವು. ಪ್ರತಿಯೊಬ್ಬರು ಪ್ರತಿಯೊಬ್ಬರು ವಾಹನ ಸವಾರರು ದಯಮಾಡಿ ಈ ಒಂದು ಭಾಗವಾಗಿ ತಾವೆಲ್ಲಿ ವೀಕ್ಷಣೆ ಮಾಡಿರ್ತಾರೆ. ತಮಗೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಈ ಸ್ಥಳದ ಪರಿಚಯವಿದೆ. ಇಲ್ಲೊಂದು ಚಿಕ್ಕದಾದಂತಹ ಒಂದು ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ಸೊ ಡ್ಯಾಮ್ ಇದ್ರೆ ಏನು ಪ್ರಯೋಜನ ಇಲ್ಲ, ಯಾಕಂದರೆ ಡ್ಯಾಮ್ ಪೂರ್ತಿ ಬರೀ ಮರಳು ಬಂದು ತುಂಬ್ಕೊಂಡಿದೆ ಹೊರತು ಮರಳ ಮಣ್ಣ ಗೊತ್ತಿಲ್ಲ, ಬಂದು ತುಂಬೋಗಿದೆ, ಏನು ಪ್ರಯೋಜನ ಇಲ್ಲ. ಇಲ್ಲಿ ಗುಂಡುಗಟ್ಟಿರ್ತಕ್ಕಂಥ ಈ ಒಂದು ನೀರನ್ನ ಇಲ್ಲಿನ ಏನು ಈ ಒಂದು ಅರಣ್ಯ ಪ್ರದೇಶದ ಪ್ರಾಣಿಗಳು ಅವಲಂಬಿಸಿದೆ. ದಯವಿಟ್ಟು ಈ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಪ್ರವಾಸಿಗರು, ವಾಹನ ಸವಾರರು ದಯಮಾಡಿ ನಿಧಾನಕ್ಕೆ ಬನ್ನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸರ್ಕಾರ ದಯವಿಟ್ಟು ಪ್ರಾಣಿಗಳು ಪ್ರಾಣಿಗಳ ಒಂದು ರಕ್ಷಣೆಗಾಗಿ ಸೊ ಏನು ಅರಣ್ಯದ ಒಳ ಒಳಭಾಗಗಳಲ್ಲಿ ತಾವು ಒಂದು ಕೆರೆಗಳನ್ನು ನಿರ್ಮಾಣ ಮಾಡಿಕೊಟ್ರೆ ತುಂಬ ಒಳಿತು. ಯಾಕೆಂದರೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾವು ಪದೇ ಪದೇ ಹೇಳ್ತಿರ್ತೀವಿ, ಅರಣ್ಯ ಇಲಾಖೆಗೆ ಹೆಚ್ಚು ಒತ್ತನ್ನು ನೀಡಬೇಕು ಸರ್ಕಾರ. ಅರಣ್ಯ ಇಲಾಖೆಗೆ ಹೆಚ್ಚು ಅನುದಾನಗಳನ್ನು ಒದಗಿಸ್ಕೊಟ್ರೆ ಸೊ ಅವರು ಕಾರ್ಯವನ್ನು ನಿರ್ವಹಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇಲ್ಲಿ ಏನು ನೀರು ಪೋಲಾಗಿ ಹೊರ್ಟೋಗುತ್ತೆ ಜೂನ್ ಜುಲೈ ತಿಂಗಳಲ್ಲಿ ನೀರು ಅನ ಅನಾವಶ್ಯಕವಾಗಿ ಪೋಲಾಗಿ ಹೊರ್ಟೋಗುತ್ತೆ. ಅದೇ ನೀರನ್ನ ಇಲ್ಲಿ ಬರ್ತಕ್ಕಂಥ ನೀರನ್ನ ಅಲ್ಲಿ ಡಿವೈಡ್ ಮಾಡ್ಕೊಂಡು ಒಂದು ಕೆರೆಗಳಿಗೆ ಆ- ಹಾಯಿಸಿದ್ರೆ ಎಷ್ಟು ಅನುಕೂಲ ಆಗುತ್ತೆ, ಪ್ರಾಣಿಗಳಿಗೆ ಎಷ್ಟು ಅನುಕೂಲ ಆಗುತ್ತೆ. ಪ್ರಾಣಿಗಳು ಈ ರಸ್ತೆ ಬದಿ ಆಗಮಿಸೋದು ತಪ್ಪೋಗುತ್ತೆ. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ದಯಮಾಡಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಒಂದಷ್ಟು ಜನಕ್ಕೆ ಮೆಸೇಜ್ ರೀಚ್ ಆಗಲಿ. ಸೊ ಇಲ್ಲಿ ಸ್ವಲ್ಪ ನೀರಿದೆ ಕಣ್ರಿ. ಸೊ ಈ ಸಲ ನಮಗೆ ಮಳೆ ಹೆಚ್ಚಾಗಿ ಬಂದಿಲ್ಲ, ಆದ್ರಿಂದ ಇಲ್ಲಿ ಸ್ವಲ್ಪ ನೀರಿದೆ. ಸೊ ನಮ್ಮ ಕತೆ ನೋಡಿ, ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದರೆ ನಾವೆಂಥ ಅವಿವೇಕಿಗಳನ್ನೋದಕ್ಕೆ ಇಲ್ಲೊಂದು ಚಿಕ್ಕದಾದ ಉದಾಹರಣೆ ಕೊಡ್ತೀನಿ. ಸೊ ಇಲ್ಲಿ ನಮಗೆ ಜೂನ್ ಜುಲೈ ತಿಂಗಳಲ್ಲಿ ಸಿಕ್ಕಾಪಟ್ಟೆ ನೀರು ಹರಿದು ಹೋಗುತ್ತೆ. ಅದರಲ್ಲೂ ಡಿಸೆಂಬರ್ ತಿಂಗಳಲ್ಲೂ ಅಷ್ಟೇ, ಆ, ನವೆಂಬರ್ ಡಿಸೆಂಬರ್ ತಿಂಗಳಲ್ಲೂ ಇಲ್ಲಿ ಧಾರಾಕಾರ ಮಳೆಯಾಗಿ ಇಲ್ಲಿ ನೀರು ಅನ್ಯಾಯವಾಗಿ ಹರಿದು ಹೊರ್ಟೋಗುತ್ತೆ. ಇದೆಲ್ಲ ಹೋಗಿ ತಮಿಳ್ನಾಡು ತಮಿಳ್ನಾಡು ಮೇಟೂರ್ ಡ್ಯಾಮ್ ಸೇರ್ಕೊಳ್ತದೆ ಈ ನೀರು. ಸೊ ತಾವು ಕೇಳ್ಬೋದು, ಮೇಟೂರ್ ಡ್ಯಾಮ್ ಹೆಂಗಪ್ಪ ಸೇರುತ್ತೆ ಅಂತಾರೆ. ನೋಡಿ, ಈ ಭಾಗವಾಗಿ ಹೊರಟ್ರೆ ನೀರು ಸೊ ನಮ್ಮ ಆ, ನಾಲ್ ರೋಡ್ ಮಾರ್ಗವಾಗಿ ಗರ್ಕೆ ಕಂಡಿ ಗರ್ಕೆ ಕಂಡಿ ಆ, ಮಾರ್ಗವಾಗಿ ಪಾಲರ್ಗೆ ಹೋಗಿ ಈ ನೀರು ಸೇರ್ಪಡೆಗೊಳ್ಳುತ್ತೆ. ಪಾಲರ್ ಸಮೀಪದಲ್ಲಿರ್ತಕ್ಕಂಥ ಕಾವೇರಿ ನದಿಗೆ ಅಟ್ಯಾಚ್ ಆಗಿ ತದನಂತರ ಇದು ಮೇಟೂರ್ ಡ್ಯಾಮ್ಗೆ ನೀರು ಸೇರ್ಪಡೆಗೊಳ್ಳುತ್ತೆ. ಆದ್ದರಿಂದ ದಯವಿಟ್ಟು ಮುಂದಿನ ಬಾರಿ ನಾನು ಆಗಾಗ ಪ್ರತಿ ವರ್ಷನೂ ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ನಾವು ನೀರನ್ನು ಪೋಲ್ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ಏನು ಶಿವರಾತ್ರಿ ಸಂದರ್ಭದಲ್ಲಿ ವ- ಸರಿಯಾಗಿ ಒಂದು ಬೇಸಿಗೆ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ನೀರಿಗೆ ನೀರಿಗೆ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆದ್ದರಿಂದ ದಯವಿಟ್ಟು ಏನೋ ಪ್ರಾಣಿಗಳು ಪ್ರಾಣಿಗಳು ಇಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ನೀರನ್ನ ಅವಲಂಬಿಸಿರ್ತದೆ. ಪ್ರಾಣಿಗಳು ಆಗಾಗ ರಸ್ತೆಯನ್ನ ಕ್ರಾಸ್ ಮಾಡ್ತಾ ಇರ್ತವೆ. ದಯಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಪ್ರಾಣಿಗಳ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಪ್ರಾಣಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಸೊ ಈ ಭಾಗವಾಗಿ ಆ, ಅರಣ್ಯದ ಒಳಭಾಗಗಳಲ್ಲಿ ಅಲ್ಲಲ್ಲೇ ಒಂದು ಕೆರೆಗಳನ್ನು ನಿರ್ಮಾಣ ಮಾಡಿ. ಸೊ ಸರ್ಕಾರ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ. ಸೊ ಮತ್ತಷ್ಟು ಪಾದಯಾತ್ರೆ ಸಂಬಂಧಿತ ಮಾಹಿತಿಗಳನ್ನು ನೀಡ್ತೀನಿ, ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ.